ಈಗ ನಿನ್ನೆ ತ್ರಿಭುಜಗಳು ಹೆಂಗೆ ಅಬ್ಸರ್ವೇಷನ್ ಮಾಡಿದ್ರಲ್ಲ ಹಂಗೆ ಬೇಡ, ಇದು ಟಾಪಿಕ್ ಸ್ವಲ್ಪ ಈಸಿ ಆಗ್ತೈತಿ. ಕಸ ನೋಟ್ಬುಕ್ಕ ಪೆನ್ ಅಂತ ತಗೋರಿ ಕೈಯಾಗ, ಒತ್ತಾಡಿಗೆ ಬಿಡಿಸ್ಕೊ ತಗೋಬಿರಿ ಅದನ್ನ. ಆ ಕಂಪಾಸ್ ಬಾಕ್ಸ್ ಒಂದು ತೆಗೆದು ದೂರ ಇಡ್ರಿ, ಸಪ್ಪಳ ಬಂದ್ ಮಾಡ್ಬೇಕಷ್ಟ. ವೀಕೆಂಡಿಗೆ ಟೆಸ್ಟ್ ಇದ ಟಾಪಿಕ್ ಮೇಲೆ ಐತೆ ಅಂತಲ್ಲ, ಮತ್ತೆ ಅನುಕೂಲ ಆಯ್ತು ನಿಮಗೆ. ನಿನ್ನೆ ತ್ರಿಭುಜಗಳೆಲ್ಲ ಮಾಡಿದ್ರನ? ನಿನ್ನೆ ತ್ರಿಭುಜಗಳು ಕಂಪ್ಲೀಟ್ ಮಾಡಿದ್ನಲ್ಲ, ವಿಡಿಯೋ ನೋಡಿ ಕವರೇಜ್ ಮಾಡ್ಕೊಂಡ್ರಿ. ಸುಳ್ಳು ಹೇಳತ್ತೆ ನೋಡ್ರಿ, ಎಲ್ಲರೂ ಮಾಡಿಲ್ಲ. ಅಪ್ ಟು ಡೇಟ್ ಮಾಡ್ಕೋರಿ ಅದನ್ನ. ಪೆಂಡಿಂಗ್ ಉಳಿಸ್ಕೊಂಡ್ರೆ ನಿಮ್ಗೆ ನಿಮ್ಮ ಹಿಂದೆ ಬೀಳ್ತೀರಿ. ನೋಡಿ, ನಮ್ಮೆಲ್ಲ SSLC ವಿದ್ಯಾರ್ಥಿಗಳೇ, ನಿಮ್ಮ ಪರೀಕ್ಷಾ ಸರಣಿಯನ್ನು ಮುಂದುವರಿಸ್ತಾ ಇದ್ದೀನಿ. ನಿರ್ದೇಶಾಂಕ ರೇಖಾಗಣಿತ ಅಧ್ಯಾಯದ ಮೇಲೆ ಮುಂದುವರೆದ ಭಾಗದಲ್ಲಿ 17ನೇ ಪ್ರಶ್ನೆ ಏನಂತ ಬಂದಿದೆ ನೋಡ್ರಿ. ಒಂದು ವೃತ್ತ ಕೇಂದ್ರವು P of 2 3 ಆಗಿದ್ದು, ಆ ವೃತ್ತವು 4 3 ಮತ್ತು x 5 ಬಿಂದುಗಳ ಮೂಲಕ ಹಾದು ಹೋದರೆ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. ಈಗ ಹಾಗೆ ಒಂದು ವೃತ್ತವನ್ನು ನಾವು ಕಲ್ಪಿಸ್ಕೊಳ್ಳೋಣ. ಇದರ ಕೇಂದ್ರ ಏನಾಗಿರ್ಲಿ ಅಂದ್ರೆ ಪಿ ಆಗಿರ್ಲಿ. P 2 3 ಅಂತ ನಾವು ವೃತ್ತದ ಕೇಂದ್ರ ಎಷ್ಟಿದೆ? P 2 3 ಇದೆ. ಆ ವೃತ್ತವು ಎ ಮತ್ತು ಬಿ ಎಷ್ಟದು? 4 3 ಮತ್ತು x, 5. ಇದು ಎ ಬಿಂದು ಆಗಿರಲಿ, ಇದನ್ನ 4 3 ಅನ್ನೋಣ. ಆಮೇಲೆ ಇದಿನ್ನೊಂದು ಬಿಂದು ಬಿ x, 5 ಅಂದ್ಕೊಳ್ಳೋಣ. ಮೂಲಕ ಹಾದು ಹೋದರೆ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿರಿ ಅಂತ ಹೇಳಿದಾನೆ. ಈ PB ಸೇರಿಸ್ಕೋರಿ, ಆಮೇಲೆ ಈ ಕಡೆ AP ಸೇರಿಸ್ಕೋರಿ. ಈ AP ಕ ಮತ್ತು PB ಕ ಒಂದು ಸಂಬಂಧ ಸಿಗ್ತದ, ಆ ಸಂಬಂಧ ಬಳಸ್ಕೊಳ್ಳೋದ, ಆಮೇಲೆ ಸುಲಭೀಕರಣ ಮಾಡೋದು, ನಿಮಗೇನು ಸಿಗ್ತದ? ಎಕ್ಸ್ನ ಬೆಲೆ ಸಿಗ್ತದ. ಈಗ ನಂಗೆ AP ಏನಾಗ್ತದೆ ಹೇಳ್ರಿ? ವೃತ್ತದ ತ್ರಿಜ್ಯ ಆಕತಿ, ಹೌದಾ ಇಲ್ಲ? BPನೂ ಕೂಡ ಏನಾಕತಿ? ವೃತ್ತದ ತ್ರಿಜ್ಯ ಆಕತಿ. AP equal to BP, ನೀವು ನನ್ನ ಜೊತೆ ಬರಿಬೇಕು. AP equal to ಏನಾಕತಿ? BP ಆಕತಿ, ಹೌದಾ ಇಲ್ಲ? ಇದನ್ನು ವರ್ಗ ಮಾಡ್ಕೊಳ್ಳೋಣ ಸ್ವಲ್ಪ. ಅಂದ್ರೆ ವರ್ಗಮೂಲ ಹಾಕೋದು ದೂರದ ಸೂತ್ರದಾಗಿಂದ ಉಳಿತೈತಿ ಸ್ಕ್ವೇರ್ ಮಾಡ್ಕೊಂಡ್ರೆ. ಅಂದ್ರೆ AP square is equal to ಏನಾಯ್ತು? BP square ಆಯ್ತು.
ಈಗ ದೂರದ ಸೂತ್ರ ಹಾಕೋಣ. ಇದು ನೋಡ್ರಿ, x1 y1 ಇದು, ಇದೇನಾಕತಿ? x2 y2 ಆಕತಿ. AP ದೂರ, ಅದಕ್ಕೆ ಸೂತ್ರ ಹಾಕಾಕತ್ತೇನೆ. X2 minus x1 bracket square, x2 minus x1 bracket square. ಸೂತ್ರ ಬೇಕಂದ್ರೆ ಬರಿತೀನಿ ನೋಡ್ರಿ. X2 minus x1 bracket square plus y2 minus y1 bracket square. Square root ಎಲ್ಲಿ ಹೋತ್ರಿ? ಸ್ಕ್ವೇರ್ ಮಾಡೈತ್ಲ ಅಲ್ಲಿ ಹೋಗೈತಿ, ಸ್ಕ್ವೇರ್ ಮಾಡೈತ್ಲ ಅಲ್ಲಿ ಹೋಗೈತು. BP square ಅಂದ್ರೆ ಅದಕ್ಕೂ ಸೂತ್ರ ಅದ, x2 minus x1 bracket square plus y2 minus y1 bracket ಸ್ಕ್ವೇರ್ನ. ಆದ್ರೆ x1 y1, x2 y2 ಬೆಲೆಗಳು ಬೇರೆ ಆಗ್ತಾವಲ್ಲ. ಈಗ x2 minus x1 2 minus 4, 2 minus 4 bracket square plus y2 minus y1 ಅಂದ್ರೆ 3 ಮೈನಸ್ 3, 3 ಮೈನಸ್ 3 ಬ್ರಾಕೆಟ್ ಸ್ಕ್ವೇರ್ ಈಕ್ವಲ್ ಟು. ಈಗ x1 y1 ಏನಾಕತಿ? ಇದಾಕತಿ. ಹಿಂಗೆ BP ತೊಗೊಳತ್ನಾಗ x2 y2 P 2 3ನೇ ಇರಲಿ. ಅಂದ್ರೆ x2 minus x1, x2 minus x1 ಅಂದ್ರೆ 2 minus x, 2 minus x bracket square plus 3 minus 5 bracket square. ಇನ್ನಿದನ್ನು ಸುಲಭೀಕರಣ ಮಾಡ್ಬೇಕು. ಎರಡರಾಗ ನಾಲ್ಕು ಹೋದ್ರೆ ಎರಡ ಮೈನಸ್ ಏನು ಉಳಿತೈತಿ, ಸ್ಕ್ವೇರ್ ಮಾಡ್ಕೋರಿ. ಇದು 0 ಆಯಿತು. ಇದನ್ನು a minus b whole square ಸೂತ್ರ ಪ್ರಕಾರ ವಿಸ್ತಾರ ಮಾಡಿ. ಎರಡರ ವರ್ಗ ನಾಲ್ಕು ಪ್ಲಸ್ ಎಕ್ಸ್ ಸ್ಕ್ವೇರ ಮೈನಸ್ ನಾಲ್ಕು x. A minus b whole square ವಿಸ್ತಾರ ಆಯಿತು. 3 ಮೈನಸ್ 5 ಮೈನಸ್ 2, ಅದರ ವರ್ಗ ಮಾಡಬೇಕು. ಇನ್ನು ಇದನ್ನು ಸುಲಭೀಕರಣ ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡೋಣ. ಮೈನಸ್ ಎರಡರ ವರ್ಗ ಪ್ಲಸ್ ನಾಲ್ಕು ಆಯಿತು, 0 ಕೂಡಿಸ್ರೆ ಏನೂ ವ್ಯತ್ಯಾಸ ಆಗೋದಿಲ್ಲ, ನಾಲ್ಕಷ್ಟೇ ಬರ್ರಿ ಎರಡಕ್ಕೆ. 4 plus x square minus 4 x plus 4, minus ಎರಡರ ವರ್ಗ ಪ್ಲಸ್ 4 ಹಾಕ. ಈಗ x square minus 4 x plus 8 ಇಲ್ಲೇ ಪೂರ್ಣ ಮಾಡ್ಬೇಕಿದ್ನ ನೋಡ್ರಿ. X square minus 4 x, x square minus 4 x, ನಾಲ್ಕು ನಾಲ್ಕು ಕೂಡಿಸಿದ್ರೆ ಎಷ್ಟಾಯ್ತು? ಎಂಟಾಯ್ತು. ಪ್ಲಸ್ 8. ಈ ನಾಲ್ಕು ಈ ಕಡೆ ಐತ್ಲ, ಇದನ್ನ ಈ ಕಡೆ ತೊಗೊಂಬರ್ರಿ. ಈ ಕಡೆ ಒಂದು ನಾಲ್ಕು ಐತೆ ನೋಡ್ರಿ, ನಾಲ್ಕು ಕಡೆ ತೊಗೊಂಬರ್ರಿ. ಅಂದ್ರೆ ನೀವು ಏನು ಉಳಿತು? X square minus 4 x plus 4 is equal to 0 ಆಯ್ತು. ಇದನ್ನು ವರ್ಗ ಸಮೀಕರಣ ಬಿಡಿಸ್ಕೋರಿ. X square minus 2 x minus 2 x plus 4 is equal to 0. X into bracket x minus 2 minus 2 into bracket x minus 2 equal to 0 ಆಯ್ತು. ಅಂದ್ರೆ x minus 2 into bracket x minus 2 equal to 0 ಆಯ್ತು. ಪ್ರತಿಯೊಂದು ಅಪವರ್ತನವನ್ನು ಸೊನ್ನೆ ಹೋಲಿಸ್ಕೋತೀರಿ. ಅಂದ್ರೆ ಎಕ್ಸ್ is equal to ಎಷ್ಟು ಬಂತು? 2 ಬಂತು. X minus 2 equal to 0.
ಇದರ ಅರ್ಥ x minus 2 equal to 0 ಅಂದರೆ ಇದರ ಅರ್ಥ ಏನು? ಎಕ್ಸ್ is equal to ಎಷ್ಟಾಗತ್ತೆ? 2 ಆಗ್ತದೆ. ಎಕ್ಸ್ is equal to 2 ಆಗ್ತದೆ. ಎಕ್ಸ್ is equal to 2. ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ರೆ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿದ್ರಿ. ಸೊ ಇಷ್ಟು ಲೆಕ್ಕಾಚಾರ ಈ ಪ್ರಶ್ನೆಯಲ್ಲಿ ಇದೆ. ಮುಂದಿನ ಪ್ರಶ್ನೆ ನೋಡ್ರಿ. 4 3 2 1 ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯಬಿಂದುವಿನ ನಿರ್ದೇಶಾಂಕಗಳು. ಮಧ್ಯಬಿಂದು ಸೂತ್ರ ಹಾಕಿ ತೆಗಿಬೇಕು. ಇದನ್ನ x1 y1 ಅಂತ ತಗೊಳ್ಳೋಣ, ಇದನ್ನ x2 y2 ಅಂತ ತಗೊಳ್ಳೋಣ. ಎಂ is equal to ಮಧ್ಯಬಿಂದು ಸೂತ್ರ x1 plus x2 divided by 2, x1 plus x2 divide by 2 comma y1 plus y2 divided by 2. ನನ್ನ ಜೊತೆ ಬರೀರಿ, ಬರೀ ನೋಡ್ಕೋತ ಕೂಡ್ಬೇಡ್ರಿ. ಇದು ಮಧ್ಯಬಿಂದು ಸೂತ್ರ. ಬರೆದ್ರಿ ಸೂತ್ರ x1 plus x2 ಅಂದ್ರೆ ಎಷ್ಟೆಷ್ಟು ಕೂಡಿಸ್ಕೋಬೇಕು? 4 ಪ್ಲಸ್ 2 ಬಾಗ್ಲೆ 2, y1 plus y2 ಅಂದ್ರೆ 3 ಪ್ಲಸ್ 1 ಬಾಗ್ಲೆ ಎಷ್ಟು? 2. 3 plus 1 divided by 2. 4 2 ಕೂಡಿಸಿದ್ರೆ ಎಷ್ಟಾಯ್ತು ನೋಡ್ರಿ? 6 ಆಯ್ತು. 6 ಡಿವೈಡೆಡ್ ಬೈ 2 ಆಯ್ತು ಇದು. 3 ಪ್ಲಸ್ 1 4 ಆಯ್ತು. 4 ಡಿವೈಡೆಡ್ ಬೈ 2 ಆಯ್ತು. 2 ಒಂದ್ಲೆ 2 ಮೂರ್ಲೆ 2 ಒಂದ್ಲೆ 2 ಎರಡ್ಲೆ 3, 2 ಎಷ್ಟನೇ ಆಪ್ಷನ್ದಾಗ ಐತಿ ನೋಡ್ರಿ ಅಲ್ಲಿ? 3 2 ಇರಬೇಕಲ್ಲ, ಆಪ್ಷನ್ ಸಿ ದೊಳಗೆ ಐತಿ. ಸಿ ಇದ್ದದ್ದು ನಮಗೆ ಏನಾಗ್ತದ? ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತೈತೆ. ಆದ್ರೆ ಇದನ್ನಿಷ್ಟು ಲೆಕ್ಕಾಚಾರ ಮಾಡ್ಲಾರ್ದ ಗೊತ್ತಾಗೋದಿಲ್ಲ. ಮಾಡಿ ಕನ್ಫರ್ಮೇಷನ್ ಮಾಡಿ ಆಪ್ಷನ್ ಬರಿಬೇಕು ಅಷ್ಟು. ಆಪ್ಷನ್ ವಿತ್ ಉತ್ತರ ಬರಿಬೇಕು ನೀವು ಬಹು ಆಯ್ಕೆಯ ಪ್ರಶ್ನೆಗಳಿದ್ದಾಗ. ಮುಂದಿನ ಪ್ರಶ್ನೆ, ಮೂಲ ಬಿಂದು ಮತ್ತು 3 4 ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ. ಮೂಲ ಬಿಂದು ಓ, ಆಮೇಲೆ ಇದು ಪಿ ಆಗಿತ್ತಂದ್ರೆ OP ದೂರ, ಓ ಮತ್ತು ಪಿಗಳ ನಡುವಿನ ದೂರ, ಅದಕ್ಕೆ ಸೂತ್ರ ಇದೇನು? X square plus y square, under root x square plus y square. ಬರೀರಿ ಸೂತ್ರ ಎಲ್ಲರೂ. OP equal to root x square plus y square. X square ಅಂದರೆ ಎಷ್ಟು? 3ರ ವರ್ಗ. ಆಮೇಲೆ ಇದೆಷ್ಟು? 4ರ ವರ್ಗ. 3ರ ವರ್ಗ ಎಷ್ಟು? 9. 4ರ ವರ್ಗ ಎಷ್ಟು? 16. 9 ಕೂಡಿಸಿದ್ರೆ ಎಷ್ಟಾಯ್ತು ನೋಡ್ರಿ? 25 ಆತೋ ಇಲ್ಲ ಇದು? ಅಂದ್ರೆ ಏನು? OP equal to ಎಷ್ಟಾಯ್ತು? 5 ಮಾನಗಳು ಅಂತಕ್ಕಂಥದ್ದನ್ನು ನಾವು ಕಾಣ್ತೀವಿ. 5 ಮಾನಗಳು ಅಂತಕ್ಕಂಥದ್ದನ್ನು ನೋಡ್ತೀವಿ. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಬರಿತಾ ಇದ್ದೀರಿ ಎಲ್ಲರೂ? ಮೂವ್ ಆಗೋದಿಲ್ಲ? ಸರಿ, ಮುಂದಿನ ಪ್ರಶ್ನೆಗೆ ಸಾಗೋಣ ನೋಡ್ರಿ. 20ನೇ ಪ್ರಶ್ನೆ. ಇಲ್ಲಿ ಭಾಗ ಪ್ರಮಾಣ ಸೂತ್ರವನ್ನು ಹಚ್ಚೋದದ. -1 7, -1 7, ಇದು -1 7. ಇದನ್ನ ಎ ಅಂತ ತಗೊಳ್ಳೋಣ. -1, 7. ಆಮೇಲೆ 4, -3, ಇದು 4, -3. ಇದನ್ನ x1 y1 ಅಂತ ತಗೊಳ್ರಿ, ಇದನ್ನ x2 ಮತ್ತೆ y2 ಅಂತ ತಗೊಳ್ರಿ.
2 3 ಅನುಪಾತದೊಳಗೆ ವಿಭಾಗಿಸ್ತಾ ಇದೆ ಯಾವುದೋ ಒಂದು ಬಿಂದು, ಪಿ ಬಿಂದು 2 3 ಅಂದರೆ M1 equal to 2, M2 equal to ಎಷ್ಟಾಯ್ತು? 3 ಆಯಿತು. ಭಾಗ ಪ್ರಮಾಣ ಸೂತ್ರ ಪಿ ಈಕ್ವಲ್ ಟು ಬರಿಬೇಕೀಗ. M1 x2 plus M2 x1 divided by M1 plus M2. ಇದು ಭಾಗ ಪ್ರಮಾಣ ಸೂತ್ರ, ಮೊದಲನೇ ನಿರ್ದೇಶಾಂಕ. ಎರಡನೇ ನಿರ್ದೇಶಾಂಕ ಏನು? M1 y2 plus M2 y1 divided by ಏನು? M1 plus M2. ಬರೆದ್ರಾ? ಈಗ M1 x2, M1 ಅಂದರೆ 2 ಇಂಟು x2, x2 ಅಂದರೆ 4 ಪ್ಲಸ್ M2 3 into x1 ಎಷ್ಟು? -1 divided by M1 plus M2, 2 plus 3 ಬರಿಬೇಕು. M1 y2, M1 2, y2 ಎಷ್ಟಿದೆ? -3 ಇದೆ. M1 y2 plus M2 y1, M2 3 into y1 ಎಷ್ಟಿದೆ ನೋಡಿ, 7 ಇದೆ, ಡಿವೈಡೆಡ್ ಬೈ 2 ಪ್ಲಸ್ 3. ಇನ್ನು ಇದನ್ನು ಸುಲಭೀಕರಣ ಮಾಡಬೇಕು. 8 ಮೈನಸ್ 3 ಬರ್ತೈತೆ. 8 minus 3 divide by 5, 8 minus 3 divided by 5 ಮೊದಲನೇದು. ಎರಡನೇದು -6 plus 21, -6 plus 21 divided by 5ನಲ್ಲ ಇದು. ಸಾರಿ, 8ರ 3 ಹೋದ್ರೆ 5, 5 ಬಾಗ್ಲೆ 5, 21ರ 6 ಹೋದ್ರೆ 15, 15 ಬಾಗ್ಲೆ 5. ಈ ಹಿಂದಿನ ಒಂದು ವಿಡಿಯೋ ಸರಣಿಯಲ್ಲೂ ಬಂದದೆ ಇದು. 1, 3 ಉತ್ತರ ಬರ್ತದೆ. ಇದು ಪಿನ ನಿರ್ದೇಶಾಂಕ. ಭಾಗ ಪ್ರಮಾಣ ಸೂತ್ರ ಹಾಕಿದ್ವಿ, ಪಿ ಬಿಂದುವಿನ ನಿರ್ದೇಶಾಂಕವನ್ನು ಕಂಡುಹಿಡ್ಕೊಂಡಿವಿ. ಮಾಡಿದ್ರಿ ಎಲ್ಲರೂ? ಸರಿ, ಮುಂದಿನ ಪ್ರಶ್ನೆ ಮಧ್ಯ ಬಿಂದುವಿನ ನಿರ್ದೇಶಾಂಕ ಕೇಳಿದ್ದಾರೆ. ಇವು ಎರಡನ್ನ ಸೇರಿಸ್ತಕ್ಕಂಥದ್ದು. ಪಿ ಕ್ಯೂ ನೇರವಾಗಿ ಸೂತ್ರ ಬರೀನು. X1 plus x2 divided by 2 comma y1 plus y2 divided by 2. X1 plus x2 divide by 2 comma y1 plus y2 by 2. X1 y1, x2 y2, 4 plus 10, 4 plus 10 ಬಾಗ್ಲೆ ಎಷ್ಟು? 2. y1 plus y2 7 plus 3, 7 plus 3 ಬಾಗ್ಲೆ ಎಷ್ಟು? 2. 10ಕ್ಕೆ 4 ಕೂಡಿಸಿದ್ರೆ 14 ಬಾಗ್ಲೆ 2, 14 ಬಾಗ್ಲೆ 2 ಕಾಮ 10 ಬಾಗ್ಲೆ 2 ಅಂದ್ರೆ 7, 5. ಇದು ಎಲ್ಲೈತೆ ನೋಡಿ, 7 5 ಡಿದಾಗ ಐತಿ. ಆಪ್ಷನ್ ಡಿ ಇದ್ದದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತದೆ ಅನ್ನೋದನ್ನು ನಾವು ನೋಡ್ತೀವಿ.
ಪೂರ್ಣ ಮಾಡಿದ್ರಿ? ಸರಿ, ಈಗ ಮುಂದಿನ ಪ್ರಶ್ನೆ ಸಾಗೋಣ ನೋಡಿ. A bracket 2 -5, B bracket -2 9 ಬಿಂದುಗಳಿಂದ ಸಮಾನ ದೂರದಲ್ಲಿರುವ ಎಕ್ಸ್ ಅಕ್ಷದ ಮೇಲಿರುವ ಪಿ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಎಕ್ಸ್ ಅಕ್ಷದ ಮೇಲೆ ಯಾವುದೋ ಒಂದು ಬಿಂದು ಐತಿ. ಎಕ್ಸ್ ಅಕ್ಷದ ಮೇಲಿನ ಬರಿಬೇಕು ನೀವು ಹೆಂಗ, ಎಕ್ಸ್ ಅಕ್ಷದ ಮೇಲೆ ಇರತಕ್ಕಂತಹ ಪಿ ಬಿಂದು ಏನಾಗಿರ್ಲಿ ಅಂದ್ರ ಎಕ್ಸ್ ಅಕ್ಷದ ಮೇಲೆ ಐತಂದ್ರೆ ಎಕ್ಸ್ ನಿರ್ದೇಶಾಂಕ ಇರ್ತೈತೆ, ಅದಕ್ಕೆ ವಾಯ್ ಇರಂಗಿಲ್ಲ, ಅದನ್ನ 0 ಬರ್ರಿ, ಎಕ್ಸ್ ಕೊಮ 0 ಆಗಿರಲಿ. ಈಗ ಪಿ ದಿಂದ ಎ ದೂರ, ಪಿ ದಿಂದ ಬಿ ದೂರ, ಸಮಾನ ದೂರ ಐತಿ ಪಿ ಎ ಮತ್ತು ಪಿ ಬಿ. ಈಗ PA equal to ಏನದ? ಪಿ ಬಿ ಕೊಟ್ಟಿದ್ದಾರೆ. PA equal to PB. ನೋಡ್ರಿ, ಇದು x1 y1 ಆಯ್ತು. ಪಿ ಎ ತಗೊಳತ್ನಾಗ ಇದು x2 y2 ಆಗ್ತದೆ. ಇದ್ರ ವರ್ಗ ಮಾಡ್ಕೋರಿ ಇಲ್ಲಿ. PA equal to PB ಇರಲಿ, ಇಲ್ಲೇ ವರ್ಗ ಮಾಡ್ಬೇಡ್ರಿ, ಕೆಳಗಿನ ಸ್ಟೆಪ್ನ ಬರೀ ನೋಡಿ. PA square is equal to ಏನಾಕತಿ? PB square ಆಕತಿ. ಅಂದ್ರೆ ವರ್ಗಮೂಲ ಬರೆಯಂಗಿಲ್ಲ, ಡೈರೆಕ್ಟ್ ಸೂತ್ರ. X2 minus x1, x2 minus x1 ಅಂದ್ರೆ 2 minus x bracket square plus y2 minus y1 minus 5 minus 0 bracket square equal to, ಮತ್ತು ಅದ ಸೂತ್ರ, ಇದು x1 y1. ಈಗ ಮತ್ತೆ ಇದನ್ನ x2 y2 ಅಂತ ತಗೋಬೇಕು ನೀವು. ಈಗ ನಾ ಪಿ ಬಿ ದೂರ ಬರೆಯಾಕತ್ತೇನೆ. ಪಿ ಬಿ ಇದು PB square, PB square x2 minus x1 minus 2 minus x bracket square minus 2 minus x bracket square x2 minus x1 plus y2 minus y1 ಅಂದ್ರೆ 9 minus 0 bracket square, 9 minus 0 bracket square. ಸರಿನಾ? ಈಗ 2 minus x whole square ವಿಸ್ತಾರ ಮಾಡೋಣ. 2 square 4 minus x square x square ಆಗ್ತದ, ಮೈನಸ್ 4 ಎಕ್ಸ್ ಇದು, minus 4 x. A square plus B square minus 2ab minus 5 minus 0 ಅಂದ್ರೆ ಮೈನಸ್ 5 ಅಷ್ಟೇ, ಅದು ಮೈನಸ್ 5ರ ವರ್ಗ 25 ಬರ್ತದೆ. ಈಗ ಇದನ್ನ ಮನಸ್ಸಿನಾಗ ಮಾಡ್ರಿ. ಮೈನಸ್ 2 ಮೈನಸ್ ಎಕ್ಸ್ ಅಂದ್ರೆ ಇಲ್ಲಿ ಹೊರಗೆ ಮೈನಸ್ ಬರ್ತದೆ, ಉಳಿತೈತೆ ಎಷ್ಟ? 2 ಪ್ಲಸ್ ಎಕ್ಸ್. ಹಿಂಗೆ ಮ್ಯಾಲೆ ಏನಾಯ್ತದ? ಬ್ರಕೆಟ್ ಸ್ಕ್ವೇರ್ ಐತೆ. ಹಿಂಗೆ ಇರೋದ್ರಿಂದ ಮೈನಸ್ ಚಿಹ್ನೆ ಹೋಗ್ಬಿಡ್ತಿಲ್ಲ, ಇದು ಸ್ಕ್ವೇರ್ ಇರೋದ್ರಿಂದ 2 ಪ್ಲಸ್ ಎಕ್ಸ್ ಬ್ರಕೆಟ್ ಸ್ಕ್ವೇರ್ ಅಂತ ತಲೆಯಾಗಿ ಇಟ್ಕೊಂಡು ವಿಸ್ತಾರ ಮಾಡ್ರಿ. 2 square 4 x square plus 4 x, a square plus b square plus 2ab. ಇಲ್ಲಿ ಮೈನಸ್ 4 ಎಕ್ಸ್ ಬದಲಿ ಪ್ಲಸ್ 4 ಎಕ್ಸ್ ಬರ್ತದ. 9ರ ವರ್ಗ 81, 9ರ 0 ಹೋದ್ರೆ 9 ಉಳಿತು, ಇದು 81 ಆಯ್ತು. ಈಗ ಏನೇನು ಹೊಡೆದಾಕ್ಬೋದಲ್ಲ ಅದು ನೇರವಾಗಿ ಹೊಡೆದಾಕ್ರಿ. ಈ 4 4 ಹೊಡೆದಾಕ್ಬೋದು, ಈ plus x square plus x square ಹೊಡೆದಾಕ್ಬೋದು. ಇಲ್ಲಿ ಮೈನಸ್ 4 ಎಕ್ಸ್ ಇಲ್ಲ, ಆ ಕಡೆ ತಗೋರದ್ನ 25 ಇಲ್ಲೇ ಇರಲಿ, ಅದು 81 ಈ ಕಡೆ ತೊಗೊಂಬರ್ರಿ. Minus 81 equal to 4 x plus 4 x.
4x ಮತ್ತು 4x ಕೂಡ್ಸ್ರಿ. 81ರಾಗ 25 ಕಳೀರಿ, ಎಷ್ಟು ಬರ್ತೈತೆ ನೋಡ್ರಿ. 81ರೊಳಗೆ 25 ಕಳೆದ್ರ 56. 8x is equal to ಎಷ್ಟಾಯ್ತು? 56 ಆಯ್ತು. 8x equal to 56 ಅಂದರೆ ಎಕ್ಸ್ is equal to ಎಷ್ಟು? 56 ಬಾಗ್ಲೆ 8, 8 ಒಂದ್ಲೆ 8 ಏಳೇ. ಹಾಗಾಗಿ ಎಕ್ಸ್ ಅಕ್ಷದ ಮೇಲಿನ ಬಿಂದು ಪಿ ಬಿಂದು ಎಷ್ಟಾಕತಿ? ಎಕ್ಸ್ ಕಾಮ 0 ಅದು 7, 0, 7 0 ಉತ್ತರ. ಬರೀ ಎಕ್ಸ್ ಲೆಕ್ಕಾಚಾರ ಮಾಡಿ ಬಿಡಬಾರ್ದು, ಪಿ ಬಿಂದು ಬರಿಬೇಕಲ್ಲಿ. ಪಿ ಬಿಂದು ಎಕ್ಸ್ ಅಕ್ಷದ ಮೇಲಿನ ಬಿಂದು ಪಿ ಎಕ್ಸ್ 0 ಆಗಿರಲಿ ಅಂದೆ, ಎಕ್ಸ್ ಬೆಲೆ ಬಂತಲ್ಲ 7, 0. ಏನು ಎಲ್ಲಿ ಮೈನಸ್ 56? ಹಾಂ, ದೊಡ್ಡ ಅಂಕಿ ಚಿಹ್ನೆ ಬರಿಬೇಕಲ್ಲ, ಕರೆಕ್ಟ್. ಮೈನಸ್ 56 ಬರ್ರಿ ಅಂದ್ರೆ ಇದು ಮೈನಸ್ 7 ಬರ್ತೈತಿ. ಎಕ್ಸ್ ಕಾಮ 0, ಇಲ್ಲಿ ಮೈನಸ್ 7, 0 ಉತ್ತರ ಬಂತ. ಸರಿ, ಆ ಡಿಫ್ರೆನ್ಸ್ 56 ಐತಿ, ದೊಡ್ಡ ಅಂಕಿ ಚಿಹ್ನೆ ಬರಿಬೇಕಲ್ಲ, ಮೈನಸ್ 56. ಈಗ ಸರಿ ಹೋತಲ್ಲ. ಸರಿ, ಮುಂದಿನ ಪ್ರಶ್ನೆ ಏನ ನೋಡ್ರಿ. ಎರಡು ಬಿಂದುಗಳನ್ನು ಕೊಟ್ಟಿದ್ದಾರೆ, 3 4 ಅನುಪಾತ ಕೊಟ್ಟಿದ್ದಾರೆ. ಭಾಗ ಪ್ರಮಾಣ ಸೂತ್ರದಿಂದ ಪಿ ಬಿಂದುವಿನ ನಿರ್ದೇಶಾಂಕವನ್ನು ಕಂಡುಹಿಡಬೇಕು. ಇದು ನಿಮಗೆ x1 y1 ಆಕತಿ, ಇದು x2, y2 ಆಕತಿ. ಅನುಪಾತ m1 ಅನುಪಾತ m2, ಇದು m1 ಅನಿಸ್ಕೊಳ್ತೈತಿ, ಇದು m2 ಅನಿಸ್ಕೊಳ್ತೈತಿ. ನೇರವಾಗಿ ಭಾಗ ಪ್ರಮಾಣ ಸೂತ್ರ ಬರ್ರಿ. P equal to m1 x2 plus m2 x1 divided by m1 plus m2, comma m1 y2 m1 y2 plus m2 y1 divided by m1 plus m2. ಇದು ನಿಮಗೆ ಭಾಗ ಪ್ರಮಾಣ ಸೂತ್ರ. X1 y1, x2 y2, m1 m2 ಎಲ್ಲವೂ ಸ್ಪಷ್ಟಪಡಿಸಿದೆ ಈಗಾಗಲೇ. ಅವುಗಳನ್ನು ಈ ಸೂತ್ರದಲ್ಲಿ ತುಂಬತಕ್ಕಂಥ ಕೆಲಸವನ್ನು ಮಾಡಬೇಕು. ಬರೀಯಮ್ಮ ಬೇಗ. M1 x2 P equal to m1 x2, m1 ಬೆಲೆ ಎಷ್ಟು? m1 ಬೆಲೆ ಎಷ್ಟೈತಿ? 3 ಅದ. ಇಂಟು x2 5 plus m2 4 ಗುಂಡ್ಲೆ x1 minus 2 ಅದ, divided by m1 plus m2 ಅಂದ್ರೆ 3 ಪ್ಲಸ್ 4. ಇದು ಎಕ್ಸ್ ನಿರ್ದೇಶಾಂಕ ಬರೋದಿನ, ವೈ ನಿರ್ದೇಶಾಂಕ ಬರೋಣ. m1 y2, m1 ಎಷ್ಟಿದೆ? 3 ಇದೆ. y2 ಬೆಲೆ ನೋಡ್ರಿ 12 ಪ್ಲಸ್ m2 ಎಷ್ಟಿದೆ? 4 ಇಂಟು y1, y1 ಅಂದರೆ ಎಷ್ಟಿದೆ? ಮೈನಸ್ 2 ಇದೆ. ಬಾಗ್ಲೆ m1 plus m2 ಅಂದ್ರೆ 3 ಪ್ಲಸ್ ಎಷ್ಟಾಕತಿ? 4 ಆಕತಿ. 3 ಪ್ಲಸ್ 4 ಆಕತಿ. 5 ಮೂರಲೆ 15, 15 4 ಎರಡಲೆ 8, ನೆಗೆಟಿವ್ ಚಿಹ್ನೆ ಇಡ್ಬೇಕು. 3 4 ಕೂಡಿಸಿದ್ರೆ ಎಷ್ಟಾಯ್ತು? 7 ಆತು. 12 ಮೂರಲೆ 36, 4 ಎರಡಲೆ 8, 3 4 ಕೂಡಿಸಿದ್ರೆ ಎಷ್ಟಾಯ್ತು? 7 ಆಯಿತು.
15ರಾಗ 8 ಹೋದ್ರೆ ಎಷ್ಟು ಬರೆಯವ್ರು? 15ರಾಗ 8 ಹೋದ್ರೆ ಎಷ್ಟು? ಏಳಲ್ಲ? ಸರಿ, ಈಕ್ವಲ್ ಟು 7/7 ಕಾಮ 36ರಾಗ 8 ಹೋದ್ರೆ, 36ರಾಗ 8 ಕಳೆದ್ರೆ 28. ಇವೆರಡು ಏಳನೇ ಭಾಗ ಹೋಕ್ಕವಲ್ಲ, ಏಳು ಒಂದ್ಲೇ ಏಳ, ಏಳು ನಾಲ್ಕಲೇ 28, ಅಂದ್ರೆ 1, 4. ಪಿ ಬಿಂದುವಿನ ನಿರ್ದೇಶಾಂಕ 1 ಮತ್ತು 4 ಆಗ್ತದೆ, 1, 4. ತಿಳಿತಾ ಎಲ್ಲರಿಗೂ? ಅರ್ಥ ಮಾಡ್ಕೊಂಡ್ರಿ? ಸರಿ, ಮುಂದಿನ ಒಂದು ಪ್ರಶ್ನೆ ಏನಂತ ಗಮನಿಸೋಣ. ಎಕ್ಸ್ ಅಕ್ಷದಿಂದ -8 3 ಬಿಂದುವಿಗೆ ಇರುವ ದೂರ. ಎಕ್ಸ್ ಅಕ್ಷದಿಂದ ಇರ್ತಕ್ಕಂಥ ದೂರ ಅಂದ್ರೆ ನೀವೇನು ತಗೋಬೇಕು? ವಾಯ್ ನಿರ್ದೇಶಾಂಕದ ಬೆಲೆ ತಗೋಬೇಕು. ಎಕ್ಸ್ ಅಕ್ಷದಿಂದ ಇರ್ತಕ್ಕಂಥ ದೂರ ಅಂತ ಅಂದ್ರೆ ವಾಯ್ ನಿರ್ದೇಶಾಂಕದ ಬೆಲೆ ಎಷ್ಟೈತಿ ಇಲ್ಲಿ? 3 ಐತಿ. 3 ಮಾನಗಳಲ್ಲಿ ಐತಿ ನೋಡ್ರಿ, ಬಿ ದೊಳಗೈತಿ. ಬಿ 3 ಮಾನಗಳು ಅಂತ ಬರಿಬೇಕು. ನೆಕ್ಸ್ಟ್ ಕ್ವಶನ್ 24ನೇ, 6 3 4 7 ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಇದನ್ನ x1 y1 ಅಂತ ತಗೋರಿ, ಎರಡನೇದಿಂದ x2 y2 ಅಂತ ತಗೋರಿ. ಮಧ್ಯ ಬಿಂದು ಸೂತ್ರ ಹಾಕ್ರಿ, m equal to x1 plus x2 divided by 2, x1 plus x2 divide by 2 comma y1 plus y2 divided by ಏನು 2, y1 plus y2 divided by 2. X1 plus x2 ಅಂದ್ರೆ 6 ಪ್ಲಸ್ ಎಷ್ಟದು 4 ಬಾಗ್ಲೆ 2, y1 plus y2 ಅಂದ್ರೆ 3 ಪ್ಲಸ್ 7 ಬಾಗ್ಲೆ ಎಷ್ಟು ಬರಿಬೇಕು? 2 ಬರಿಬೇಕು. 6ಕ್ಕೆ 4 ಕೂಡಿಸಿದ್ರೆ 10, 10ಕ್ಕೆ 2ರಿಂದ ಭಾಗಿಸ್ತೀರಿ, 7 3 10, 10ಕ್ಕೆ 2 ಭಾಗಿಸ್ತೀರಿ, 2 ಒಂದ್ಲೆ 2 ಐದ್ಲೆ, 2 ಒಂದ್ಲೆ 2 ಐದ್ಲೆ, ಉಳಿದ ಎಷ್ಟು ನೋಡ್ರಿ 5, 5. ಮಧ್ಯ ಬಿಂದುವಿನ ನಿರ್ದೇಶಾಂಕಗಳು 5 ಮತ್ತು 5 ಆಗ್ತವೆ ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಮುಂದಿನ ಪ್ರಶ್ನೆಯನ್ನ ಗಮನಿಸ್ರಿ, ಏನ್ ಮಾಡ್ಬೇಕಂತ ಸ್ವಲ್ಪ ನೋಡು. ಎರಡು ಬಿಂದುಗಳನ್ನು ಕೊಟ್ಟಿದ್ದಾರೆ ಎ ಮತ್ತು ಬಿ ಅಂತ. ಸೇರಿಸುವ ರೇಖಾಖಂಡ -4 6 ಬಿಂದುವಿನಿಂದ ಯಾವ ಅನುಪಾತದಲ್ಲಿ ವಿಭಾಗಿಸುತ್ತದೆ? ಅನುಪಾತ ಕೇಳಿದ್ದಾರೆ. ನೋಡಿ, ಈಗಾಗಲೇ ಹಿಂದಿನ ಒಂದು ವಿಡಿಯೋ ಸರಣಿಯಲ್ಲಿ ಕೂಡ ಒಂದು ಲೆಕ್ಕ ಮಾಡಿದ್ದೀವಿ, ಇದೇ ರಿಪೀಟ್ ಆಗಿರ್ಬೋದು ಅಥವಾ ಅದೇ ಪ್ರಕಾರ ಇರ್ಬೋದು. ಮತ್ತೊಮ್ಮೆ ಮಾಡೋಣ. -6 10 ಬಿಂದು ಅದ, ಇದು ಬಿ ಅದ ಏನಂತ 3, -8 ಅದ. ಇಲ್ಲೊಂದು ಬಿಂದು ಅದ ಪಿ ಏನದು -4, 6 ಅಂತ ಅದ. ಇದು ಯಾವ ಅನುಪಾತದಲ್ಲಿ ಇದನ್ನು ವಿಭಾಗಿಸಾಕತತಿ? ಪಿ ಯು ಎ ಬಿ ಅನ್ನು ಅಂದರೆ R is to 1 ಅನುಪಾತದಲ್ಲಿ ವಿಭಾಗಿಸಲಿ. ಹಿಂಗ ತಗೋಬೇಕಿಂದ R is to 1 ಅನುಪಾತದಲ್ಲಿ ವಿಭಾಗಿಸಲಿ ಅಂತ ತಗೊಳ್ರಿ. ಅಂದರೆ M1 ಬೆಲೆ ಆರ್ ಆಯಿತು, M2 ಬೆಲೆ ಎಷ್ಟಾಯಿತು? 1 ಆಯಿತು. ಈಗ P equal to M1 X2 plus M2 X1 divided by M1 plus M2 comma M1 Y2 plus M2 Y1 divided by M1 plus M2. ಭಾಗ ಪ್ರಮಾಣ ಸೂತ್ರ ಹಾಕೈತಿ. ಇಲ್ಲಿ ಎಡಕ್ಕೆ ಪಿದ ಬೆಲೆ -4, 6 ಐತಿ. -4, 6 ಹಾಕ್ರಿ. M1 X2, M1 R ಇದೆ, ಇಂಟು X2 ಬೆಲೆ ಇದು X1 Y1 ಆಕೈತಿ ನಿಮಗೆ. ಇದು ನಿಮ್ಗೆ ಏನಾಕೈತಿ? X2 Y2 ಆಗ್ತದೆ. M1 into X2 3 plus M2 ಒಂದಿದೆ ಇಂಟು X1 ಬೆಲೆ, X1 ಬೆಲೆ -6 ಇದೆ, -6ಅನ್ನು ಆದೇಶಿಸ್ಕೊಂಡು divided by M1 plus M2 ಅಂದರೆ R plus 1 ಆಗ್ತದೆ, ಕಾಮ M1 Y2, M1 ಅಂದರೆ ಎಷ್ಟಿದೆ ನೋಡ್ರಿ, ಆರ್ ಇದೆ, ಇಂಟು Y2, Y2 ಬೆಲೆ ಎಷ್ಟು? -8 ಪ್ಲಸ್ M2, M2 ಅಂದರೆ ಎಷ್ಟು? 1 ಇಂಟು Y1, Y1 ಬೆಲೆ ಎಷ್ಟಿದೆ? 10 ಬಾಗ್ಲೆ M1 plus M2 ಅಂದ್ರೆ ಆರ್ ಪ್ಲಸ್ ಏನಾಕತ್ತಿದು? 1 ಆಗ್ತದೆ. -4 6 equal to -4 6 equal to -4 6 equal to 3R minus 6 divide by 3R minus 6 divide by R plus 1 ಬರ್ತದೆ, comma -8R plus 10 divided by R plus 1, -8R plus 10 divided by R plus 1. ಇಲ್ಲೇನು ಮಾಡ್ಬೇಕು ನೀವು? ಈ -4ಅನ್ನು ಇದಕ್ಕೆ ಹೋಲಿಸ್ಕೋಬೇಕು. ಇಲ್ಲ ಆರನ್ನು ಎರಡನೇದಕ್ಕೆ ಹೋಲಿಸ್ಕೊಂಡ್ರು, ಎರಡನೇ ನಿರ್ದೇಶಾಂಕ ಹೋಲಿಸಿದ್ರು ಅಷ್ಟೇ ಉತ್ತರ ಬರ್ತದೆ. ಒಂದು ತಗೊಳ್ಳೋನು ಸಾಕಾಗ್ತದ. -4 equal to 3R minus 6 divided by R plus 1 ಇದೆ. ಹೊರೆ ಗುಣಾಕಾರ ಮಾಡ್ರಿ. -4 bracket R plus 1 equal to 3R minus 6 ಬರ್ತದೆ. ಇನ್ನು ಇದನ್ನು ಸುಲಭೀಕರಣ ಮಾಡ್ತಾ ಹೋಗ್ಬೇಕು, ಬಿಡಿಸ್ತಾ ಹೋಗ್ಬೇಕು. -4ರಿಂದ ಗುಣಾಕಾರ ಮಾಡಿದ್ರೆ -4 ಆರ್ ಆಯಿತು, ಮೈನಸ್ ಇಂಟು ಪ್ಲಸ್ ಮೈನಸ್ ಆಯಿತು, -4 ಆಯಿತು. 3R minus ಎಷ್ಟಪ್ಪ ಅಂತಂದ್ರೆ ಆರ್ ಆಗ್ತದೆ. ಇದು ನೋಡ್ರಿ, ಈ -4 ಆರ್ ಆ ಕಡೆ ಏನು, ಆರ್ ಈ ಕಡೆ ತೊಗೊಂಬರ್ನು. 6 minus 4 equal to 3R plus 4R ಅಂದ್ರೆ 2 ಈಕ್ವಲ್ ಟು 7 ಆರ್. ಅಂದ್ರೆ ಆರ್ ಈಕ್ವಲ್ ಟು ಎಷ್ಟು ಬಂತು? 2/7 ಬಂತು. ಈಗ ನಿಮ್ಗೆ ಅನುಪಾತ ಹೆಂಗೆ ತೊಗೊಂಡಿದಿರಿ? ಬೇಕಾದ ಒಂದು ಅನುಪಾತವನ್ನು M1 M2 ಈ ಅನುಪಾತವನ್ನು ಹೆಂಗೆ ತಗೊಂಡಿದ್ದೀರ ಅಂದ್ರೆ ನೀವು R is to 1 ಅಂತ ತಗೊಂಡಿದ್ದೀರಿ. ಆರ್ ಬೆಲೆ 2/7 ಬಂದದ. 2/7 ಆದೇಶಿಸ್ಕೊಳ್ರಿ, ಅನುಪಾತ 1. ಈ ಏಳನ್ನು ಹೊಡೆದಾಕೋ ಸಲುವಾಗಿ ಇಲ್ಲಿ ಏಳನೇ ಗುಣಾಕಾರ ಮಾಡಿರಿ, ಇಲ್ಲಿ ಏಳಕ್ಕೆ ಗುಣಾಕಾರ ಮಾಡಿ, ಏಳು ಏಳು ಹೋತು, 2:7 ಬಂತು. M1 ಅನುಪಾತ M2, M1 ಮತ್ತು M2 ಅನುಪಾತ ಎಷ್ಟು ಬಂತು? 2 ಅನುಪಾತ 1 ಬಂತು ಅಂತಕ್ಕಂಥದ್ದನ್ನು ಕಾಣ್ತೀವಿ. ಇಲ್ಲಿ ಭಾಗ ಪ್ರಮಾಣ ಸೂತ್ರ ಹಾಕಿ ಅನುಪಾತವನ್ನು ಕಂಡುಹಿಡಿದ್ವಿ. ಬರದ್ರಿ? ಸರಿ, ಈಗ ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ ನೋಡಿ. ಮಧ್ಯ ಬಿಂದುವಿನ ನಿರ್ದೇಶಾಂಕಗಳನ್ನು ಕೇಳಿದ್ದಾರೆ. ಮಧ್ಯ ಬಿಂದುವಿನ ನಿರ್ದೇಶಾಂಕ ಎಂ ಇಕ್ವಲ್ ಏನಾಗಬೇಕು? ಡೈರೆಕ್ಟನ x1 plus x2 ಅಂದ್ರೆ 3 plus 5 divided by 2, 4 plus 6 by 2. 5 3 ಎಷ್ಟಾಯ್ತು? 8 ಆತ. 8 ಬಾಗ್ಲೆ 2, 6 4 10 ಆತು. 10 ಬಾಗ್ಲೆ 2, 2 ಒಂದ್ಲೆ 2 ನಾಲ್ಕಲೆ, 2 ಒಂದ್ಲೆ 2 ಐದ್ಲೆ, 4 5. ಆಪ್ಷನ್ ಬಿನಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಕಾಣಿಸ್ತಾ ಇದೆ.